karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಸೊ ಇತ್ತೀಚೆಗೆ ಸೊ ಡಯಟ್ ಮತ್ತು life style related issues, so ಜೀವನ ಶೈಲಿ ಮತ್ತು ಆಹಾರ ಪದಾರ್ಥಗಳ ಇದಾಗಿ ಡಿಸೀಸಸ್ಗಳು ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಸೊ ಅದು ಯಾವ ಯಾವುದು ಅಂತ ಹೇಳಿದ್ರೆ, ಸೊ ಒಂದು ಜಿ ಇ ಆರ್ ಡಿ ಅಂತ ಹೇಳ್ತೀವಿ. So gastro oesophageal reflux disease ಅಂತ ಹೇಳ್ತೀವಿ. ಸೊ ಮೇನ್ಲಿ ಹೊಟ್ಟೆಯಿಂದ ಆಸಿಡ್ ಮೇಲ್ಗಡೆ ಬಂದು ಸೊ ಅನ್ನನಾಳಕ್ಕೆ ತಾಕಿದಾಗ ಸೊ ಅದರಿಂದ ಎದೆ ಉರಿ ಬರೋದು, ಸೊ ಎದೆ ನೋವು ಬರೋದು, ಸೊ ಈ ತರದ ಸಿಂಪ್ಟಮ್ಸ್ಗಳು ಆಗಬಹುದು. ಸೊ ಇದು ತುಂಬಾ ಕಾಮನ್ ಆಗಿ ನೋಡ್ತಾ ಇದ್ದೀವಿ ಇತ್ತೀಚೆಗೆ. ಸೊ ಅದ್ರ ಜೊತೆಗೆ ಗ್ಯಾಸ್ಟ್ರೈಟಿಸ್ ಅಂತ ಹೇಳ್ತೀವಿ. ಸೊ ಇದು ನಮ್ಮ ಆಹಾರ ಪದ್ಧತಿ ಸರಿಯಾಗಿ ಇಲ್ಲ ಅಂತಂದ್ರೆ, ಸೊ ಲೈಕ್ ತುಂಬಾ ಖಾರ ಪದಾರ್ಥಗಳನ್ನ ತಿನ್ನೋದು, ಕರಿದಿರುವಂತ ಪದಾರ್ಥಗಳನ್ನ ತಿನ್ನೋದು, ಸೊ ಇದರಿಂದ ಸ್ವಲ್ಪ ಸೊ ಗ್ಯಾಸ್ಟ್ರೈಟಿಸ್ ಸಮಸ್ಯೆ ಆಗ್ತಾ ಇದೆ. ಸೊ ಮತ್ತೆ ಇದರ ಜೊತೆಗೆ ಸೊ ಫ್ಯಾಟಿ ಲಿವರ್ ಅಂತ ಹೇಳ್ತೀವಿ. ಸೊ ಫ್ಯಾಟಿ ಲಿವರ್ ಅಂದ್ರೆ ಲಿವರ್ ಒಳಗಡೆ ಕೊಬ್ಬಿನಂಶ ತುಂಬಿಕೊಂಡು ಸೊ ಫ್ಯಾಟಿ ಲಿವರ್ ಆಗುವಂತ ಚಾನ್ಸಸ್ ಇರ್ತವೆ. ಸೊ ಫ್ಯಾಟಿ ಲಿವರ್ ಆದ್ರೆ ಏನಾಗಬಹುದು? ಸೊ ಫ್ಯಾಟಿ ಲಿವರ್ ಇಂದ ಏನೋ ಸಿಂಪ್ಟಮ್ಸ್ ಇರೋದಿಲ್ಲ. ಸೊ ಅದರಿಂದ ಸೊ ಲಿವರ್ ಫೇಲ್ಯೂರ್ ಆಗ್ಬಹುದು, ಲಿವರ್ ಸಿರೋಸಿಸ್ ಆಗ್ಬಹುದು. ಸೊ ಈ ತರ ಆಗುವಂತ ಕೇಸಸ್ಗಳು ಕೂಡ ಜಾಸ್ತಿ ನೋಡ್ತಾ ಇದೀವಿ. ಸೊ ಇದಕ್ಕೆ ಮುಖ್ಯವಾಗಿ ಕಾರಣಗಳು ಒಂದು ಡಯಾಬಿಟಿಸ್ ಇರಬಹುದು, ಸೊ ಅಥವಾ ಒಬೆಸಿಟಿ ಇರಬಹುದು, ಸೊ ಅಥವಾ ನಮ್ಮ ಆಹಾರ ಪದ್ಧತಿ ಸರಿಯಾಗಿ ಇಲ್ಲ ಅಂತಂದ್ರೆ ಜಂಕ್ ಫುಡ್ ಜಾಸ್ತಿ ಕನ್ಸ್ಯೂಮ್ ಮಾಡೋದ್ರಿಂದ, ಸೊ ಮತ್ತೆ ಫ್ಯಾಟಿ ಫುಡ್ ಜಾಸ್ತಿ ಕನ್ಸ್ಯೂಮ್ ಮಾಡೋದ್ರಿಂದ, ರೆಡ್ ಮೀಟ್ ಜಾಸ್ತಿ ಕನ್ಸ್ಯೂಮ್ ಮಾಡೋದ್ರಿಂದ, ಸೊ ಇವೆಲ್ಲದ್ರಿಂದ ಸೊ ಫ್ಯಾಟಿ ಲಿವರ್ ಆಗ್ತಾ ಇದೆ. ಸೊ ಮತ್ತೆ ನಮ್ಮ ದಿನನಿತ್ಯದಲ್ಲಿ ಚಟುವಟಿಕೆಗಳು ಅಂದ್ರೆ ವಾಕಿಂಗ್ ಆಗ್ಲಿ, ಎಕ್ಸಸೈಸ್ ಆಗ್ಲಿ, ಇದೆಲ್ಲ ಕಡಿಮೆ ಇರೋದ್ರಿಂದ ಕೂಡ ಫ್ಯಾಟಿ ಲಿವರ್ ಆಗ್ತಾ ಇದೆ. ಸೊ ಇದರಿಂದ ಲಿವರ್ ಡಿಸೀಸ್ಗೆ ತುತ್ತಾಗ್ತಾ ಇದ್ದಾರೆ ಜನ. ಸೊ ಫ್ಯಾಟಿ ಲಿವರ್ ಕೂಡ ಒಂದು ಲೈಫ್ ಸ್ಟೈಲ್ ರಿಲೇಟೆಡ್ ಡಿಸೀಸ್ ಆಗಿ ನೋಡ್ತಾ ಇದೀವಿ ನಾವು, ತುಂಬಾ ಜಾಸ್ತಿ ಕೇಸಸ್ ನೋಡ್ತಾ ಇದೀವಿ ಇತ್ತೀಚಿನ ದಿನಗಳಲ್ಲಿ. ಸೊ ಇದ್ರ ಜೊತೆಗೆ ಒಂದು I B S ಅಂತ ಹೇಳ್ತೀವಿ, ಇರಿಟಬಲ್ ಬವಲ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಸೊ ಇದು ಮೇನ್ಲಿ ನಮ್ಮ ಕರಳು ಹೈಪರ್ ಸೆನ್ಸಿಟಿವ್ ಆಗಿ ಸೊ ಇದರಿಂದ ಸಿಂಪ್ಟಮ್ಸ್ಗಳು ಕಾಸ್ ಆಗ್ಬಹುದು. ಸೊ ಲೈಕ್ ಅಬ್ಡಾಮಿನಲ್ ಬ್ಲೋಟಿಂಗ್, ಹೊಟ್ಟೆ ಉಬ್ಬರ ಬರೋದು, ಸೊ ಹೊಟ್ಟೆ ಡಿಸ್ಕಂಫರ್ಟ್ ಆಗೋದು, ಸೊ ಕೆಲವೊಂದ್ಸತಿ ಮಲಬದ್ಧತೆ ಅಥವಾ ಸೊ ಲೂಸ್ ಮೋಷನ್, ಬೇದಿ ಆಗೋದು, ಸೊ ಈ ತರ ಎಲ್ಲ ಆಗುತ್ತೆ. ಇದು ಒಳಗಡೆ ಯಾವುದೇ ಹುಣ್ಣಾಗ್ಲಿ ಇನ್ಫೆಕ್ಷನ್ ಆಗ್ಲಿ ಯಾವುದೂ ಇರೋದಿಲ್ಲ. ಸೊ ಕರಳಿನ ಹೈಪರ್ ಸೆನ್ಸಿಟಿವಿಟಿ, ಸೊ ಅದರಿಂದ ಈ ತರ ಸಿಂಪ್ಟಮ್ಸ್ಗಳಾಗಬಹುದು. ಸೊ ಇದನ್ನ I B S ಅಂತ ಹೇಳ್ತೀವಿ. ಈ ತರದ ಕಾಯಿಲೆಗಳನ್ನು ಕೂಡ ನಾವು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ನೋಡ್ತಾ ಇದೀವಿ.
ನಮ್ಗೆ ಬರೀ ಫ್ಯಾಟಿ ಲಿವರ್ ಆಗ್ಲಿ ಅಥವಾ ಬೇರೆ ಇವಾಗ ನಾರ್ಮಲ್ ಗ್ಯಾಸ್ಟ್ರೈಟಿಸ್ ಕೂಡ ಸ್ಟ್ರೆಸ್ ಇಂದಾಗಿ ಉಂಟಾಗ್ತಾ ಇದೆ, ಲೈಫ್ ಸ್ಟೈಲ್ ಇಂದಾಗಿ ಉಂಟಾಗ್ತಾ ಇದೆ.
ಮಲಬದ್ಧತೆ, ಮೋಷನ್ ರಿಲೇಟೆಡ್ ಇಶ್ಯೂಸ್ ಇವೆಲ್ಲ ಕೂಡ ಸ್ಟ್ರೆಸ್ ರಿಲೇಟೆಡ್ ಇದೆ. ಒಬೆಸಿಟಿ ಒಬೆಸಿಟಿ ಇತ್ತೀಚೆಗೆ ಒಬೆಸಿಟಿ ಅಂದ್ರೆ ಆ, ಮೋಟಾಪ, ಅದು ತುಂಬಾ ಜಾಸ್ತಿ ತೂಕ ಇರುವಂತದ್ದು ಒಬೆಸಿಟಿ ಅಂತೀವಿ. ಅದು ತುಂಬಾ ಇತ್ತೀಚೆಗೆ ತುಂಬಾ ಕಾಮನ್ ಆಗ್ಬಿಟ್ಟಿದೆ. ಅದು ತುಂಬಾ ಇತ್ತೀಚೆಗೆ one of the major risk factors, ಎಲ್ಲಾ ತರದ ಕಾಯಿಲೆಗಳಿಗೆ ಅದು one of the major risk factors. ಅದು ತುಂಬಾನೇ ಆ, ಕಡೆಗಾಣ್ತಾ ಇದೀವಿ, ನೆಗ್ಲೆಕ್ಟ್ ಆಗ್ಬಿಟ್ಟಿದೆ ಇತ್ತೀಚಿನ ಕಾಲದಲ್ಲಿ. ಅದು ಕೂಡ directly indirectly related to the stress ಮತ್ತೆ life style, sleep, late sleeping, improper sleep, late food, late food habits ಮತ್ತೆ ಟೈಮಿಂಗ್ಸ್, ಇಂಪ್ರಾಪರ್ ಟೈಮಿಂಗ್ಸ್. ಸೊ ಇದೆಲ್ಲದ್ರಿಂದನೂ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಸ್ಟ್ರೆಸ್ ಆಗುತ್ತೆ ಬಾಡಿಲಿ. ಸ್ಟ್ರೆಸ್ ಇಂದಾಗಿ ಎಲ್ಲಾ ತರ ಕಾಯಿಲೆಗಳು ಉಂಟಾಗ್ತವೆ, ಎಲ್ಲಾ ತರ ಆರ್ಗನ್ಸ್ಗೂ ಅಫೆಕ್ಟ್ ಆಗುತ್ತೆ. ಅದರಲ್ಲಿ one of the important system G I system ಕೂಡ ಅದರಿಂದಾಗಿ ತುಂಬಾನೇ ಎಫೆಕ್ಟ್ ಆಗುತ್ತೆ. ಅದರದ್ದು ರಿಲೇಟೆಡ್ ಕಾಯಿಲೆಗಳು ಈ ಇತ್ತೀಚೆಗೆ ತುಂಬಾ ಅರ್ಲಿ ಸ್ಟೇಜಸ್ ಅಲ್ಲಿ ನೋಡ್ತಾ ಇದೀವಿ, ಯಂಗರ್ ಸ್ಟೇಜಸ್ ಅಲ್ಲಿ ನೋಡ್ತೀವಿ. ಮುಂಚೆ ಡಯಾಬಿಟೀಸ್, ಹೈಪರ್ ಟೆನ್ಷನ್ ಇವೆಲ್ಲ after forty, after fifty years ಇರ್ತಾ ಇತ್ತು. ಇವಾಗ ಲೆಸ್ ದನ್ ಟ್ವೆಂಟಿ, ಇಪ್ಪತ್ತು ವರ್ಷದ ಕೆಳಗಿನವ್ರಿಗಿನ ತುಂಬಾ ಜನಕ್ಕೆ ಶುಗರ್ ಎಲ್ಲ ಕಾಣಿಸ್ಕೊಳ್ತಾ ಇದೆ, ಫ್ಯಾಟಿ ಲಿವರ್ ಕಾಣಿಸ್ಕೊಳ್ತಾ ಇದೆ. ಮುಂಚೆ ಮುಂಚೆ ಟೆನ್ ಫಿಫ್ಟೀನ್ ಇಯರ್ಸ್ ಬ್ಯಾಕ್ ಎಲ್ಲ ಫ್ಯಾಟಿ ಲಿವರ್ನ ನಾವು ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾ ಇರ್ಲಿಲ್ಲ. ಯಾಕಂದ್ರೆ ತುಂಬಾ ಕೆಲವೊಬ್ರು ಜನರಲ್ಲಿ ಕಾಣಿಸ್ತಾ ಇತ್ತು, ಮತ್ತೆ ಮೈಲ್ಡ್ ಡಿಗ್ರಿಯಲ್ಲಿ ಇರ್ತಾ ಇತ್ತು, ಮತ್ತೆ ಕೆಲವೊಬ್ರು ಬರೀ ಡ್ರಿಂಕ್ಸ್ ಮಾಡೋರಲ್ಲಿ ಕಾಣಿಸ್ಕೊತಾ ಇತ್ತು. ಇತ್ತೀಚೆಗೆ ಈ ಒಬೆಸಿಟಿ, ವೆಯ್ಟ್ ಗೇನ್ ಎಲ್ಲ ಜಾಸ್ತಿ ಇರೋದ್ರಿಂದ ತುಂಬಾ ಕಾಮನ್ ಆಗಿದೆ, ಅರ್ಲಿ ಸ್ಟೇಜಸ್ ಅಲ್ಲಿ ಕಾಣಿಸ್ತಾ ಇದೆ, ಯಂಗರ್ ಪಾಪ್ಯುಲೇಷನ್ ಅಲ್ಲಿ ಕಾಣಿಸ್ತಾ ಇದೆ. ಲಿವರ್ ಫೇಲ್ಯೂರ್ ಆಗೋ ಚಾನ್ಸಸ್ ಜಾಸ್ತಿ ಇದೆ.
ಸೊ ಫ್ಯಾಟಿ ಲಿವರ್ ಇಂದ ಲಿವರ್ ಡಿಸೀಸ್ ಆಗೋದನ್ನ ತಡೆಗಟ್ಟಬೇಕಾಗುತ್ತೆ. ಸೊ ಅದನ್ನ ಅರ್ಲಿ ಸ್ಟೇಜಸ್ ಅಲ್ಲಿ ನಾವು ಡಿಟೆಕ್ಟ್ ಮಾಡಬೇಕು. ಸೊ ಯೂಶಲಿ ಒಂದು ನಲವತ್ತರಿಂದ ಅರವತ್ತು ವರ್ಷದ ವಯಸ್ಸಿನವರಲ್ಲಿ ಇದು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಇಪ್ಪತ್ತು ವರ್ಷದಿಂದನೇ ನಾವು ಫ್ಯಾಟಿ ಲಿವರ್ನ ನೋಡ್ತಾ ಇದ್ದೀವಿ. ಓಕೆ, ಸೊ ಆ ಫ್ಯಾಟಿ ಲಿವರ್ ಇಂದ ಫೈಬ್ರೋಸಿಸ್ ಏನಾದ್ರು ಟರ್ನ್ ಆಗಿದೆಯಾ, ಫೈಬ್ರೋಸಿಸ್ ಸ್ಟೇಜ್ಗೆ ಏನಾದ್ರು ಹೋಗ್ತಾ ಇದೆಯಾ, ಫೈಬ್ರೋಸಿಸ್ ಇಂದ ಸಿರೋಸಿಸ್ ಏನಾದ್ರು ಹೋಗ್ತಾ ಇದೆಯಾ ಅಂತ ನಾವು ನೋಡ್ಬಿಟ್ಟು, ಇವಾಗ ಫೈಬ್ರೋಸಿಸ್ ಸ್ಟೇಜ್ ಅಲ್ಲಿ ಇದ್ರೆ ಟ್ರೀಟ್ಮೆಂಟ್ ಅವೈಲೇಬಲ್ ಇದೆ. ಸೊ ಮುಂದಿನ ಸ್ಟೇಜ್ಗೆ ಹೋಗದಿರೋ ತರ, ಲಿವರ್ ಫೇಲ್ಯೂರ್ ಆಗದಿರೋ ತರ ನಾವು ತಡೆಗಟ್ಟಬಹುದು. ಸೊ ಫೈಬ್ರೋಸಿಸ್ ಸ್ಟೇಜ್ ಅಲ್ಲೇನೆ ಅಥವಾ ಫ್ಯಾಟಿ ಲಿವರ್ ಸ್ಟೇಜ್ ಅಲ್ಲೇನೆ. ಸೊ ಇದನ್ನ ನಾವು ಐಡೆಂಟಿಫೈ ಮಾಡೋದಕ್ಕೆ ಹಲವಾರು ವಿಧಾನಗಳಿದೆ. ಒಂದು ಮೊದಲನೇದು ಸಿಂಪಲ್ ಆಗಿ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಅಂತ ಹೇಳ್ತೀವಿ. ಸೊ ಹೊಟ್ಟೆದು ಸ್ಕ್ಯಾನಿಂಗ್ ಅಂತ ಮಾಡಿ ಅದರೊಳಗಡೆ ಫ್ಯಾಟಿ ಲಿವರ್ ಏನಾದ್ರು ಇದೆಯಾ ಅಂತ ನೋಡ್ತೀವಿ. ಅದರಲ್ಲಿ grade one, grade two, grade three fatty liver ಅಂತ ಇರುತ್ತೆ. So grade one fatty liver ತುಂಬಾ ಸಾಮಾನ್ಯವಾಗಿ ಈಗ ಎಲ್ಲ ಇವನ್ ಇಪ್ಪತ್ತು ವರ್ಷದಿಂದ ಹಿಡಿದು ಎಲ್ಲರಲ್ಲೂ ನಾವು ಕಾಣ್ತೀವಿ. So grade one fatty liver ಇದ್ರೆ ಯೂಶಲಿ ನಾವೇನು ಇನ್ನೂ ಫರ್ದರ್ ಎವ್ಯಾಲ್ಯೂಯೇಷನ್ ಮಾಡಕ್ ಹೋಗೋದಿಲ್ಲ. So grade two, grade three fatty liver ಇದ್ರೆ ಅವರಿಗೆ ಫೈಬ್ರೋ ಸ್ಕ್ಯಾನ್ ಅಂತ ಒಂದು ಮಾಡ್ತೀವಿ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ಈ ತರ ಗ್ರಾಮೀಣ ಭಾಗಗಳಲ್ಲೂ ತುಂಬಾ ಲಿವರ್ ಡಿಸೀಸ್ ಕಾಯಿಲೆನ ನೋಡ್ತಾ ಇದೀವಿ. ಸೊ ಲಿವರ್ ಪ್ರಾಬ್ಲಮ್ ಆದ್ರೆ ಸೊ ಹೊಟ್ಟೆ ಒಳಗಡೆ ನೀರ್ ತುಂಬಿಕೊಳ್ಳೋದು, ಕಾಲಲ್ಲಿ ನೀರ್ ತುಂಬಿಕೊಳ್ಳೋದು, ಜಾಂಡೀಸ್ ಬರೋದು, ಪ್ರಜ್ಞೆ ಏರುಪೇರಾಗೋದು, ರಕ್ತವಾಂತಿ ಆಗೋದು, ಸೊ ಮೋಷನ್ ಅಲ್ಲಿ ಕಪ್ಪು ಮೋಷನ್ ಆಗೋದು, ಸೊ ಈ ತರ ಸಿಂಪ್ಟಮ್ಸ್ ಎಲ್ಲಾನು ಕಾಣ್ತೀವಿ. ಸೊ ಅದಕ್ಕೆ ಬರೀ ಒಂದೇ ಸೊಲ್ಯೂಷನ್ ಇರುತ್ತೆ ಲಿವರ್ ಟ್ರಾನ್ಸ್ಪ್ಲಾಂಟೇಶನ್. ಸೊ ಅದಕ್ಕೆ ತುಂಬಾ ಜನ ಅಫೋರ್ಡಬಲ್ ಕೂಡ ಇರೋದಿಲ್ಲ. ಸೊ ಹಣಕಾಸಿನ ಪರಿಸ್ಥಿತಿ ಕೂಡ ಚೆನ್ನಾಗಿರೋದಿಲ್ಲ ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಳ್ಳೋದಕ್ಕೆ. ಸೊ ಅದಕ್ಕೆ ಅದನ್ನ ನಾವು ಪ್ರಿವೆಂಟ್ ಮಾಡಿದ್ರೆ, ಸೊ ಆ ಸ್ಟೇಜ್ಗೆ ಹೋಗೋದನ್ನ ಪ್ರಿವೆಂಟ್ ಮಾಡಿದ್ರೆ, ಸೊ ಇದು ಅವರಿಗೆ ಒಳ್ಳೇದಾಗುತ್ತೆ. ಮತ್ತೆ ಸೊ ಲಿವರ್ ಟ್ರಾನ್ಸ್ಪ್ಲಾಂಟ್ ಕೂಡ ನೆಸೆಸಿಟಿ ಇರೋದಿಲ್ಲ.